ಮುನಿರತ್ನ ಕಂಡ್ರೆ bjp ನಾಯಕರು ಗಡಗಡ. ಎಷ್ಟು BJPಗರ CD ಮುನಿರತ್ನ ಅವರ ಬಳಿ ಇವೆ? ಖರ್ಗೆ ಖಡಕ್ ಪ್ರಶ್ನೆ, ಕಮಲ ಕೋಟೆ ಕೊತ ಕೊತ. ಜಾತಿ ನಿಂದನೆ, ಜೀವ ಬೆದರಿಕೆ ಮತ್ತು ಲೈಂಗಿಕ ದೌರ್ಜನ್ಯ ಆರೋಪ ಹೊತ್ತ bjp ಶಾಸಕ ಮುನಿರತ್ನ ಜೈಲು ಸೇರಿ ವಾರಗಳೇ ಕಳೆದಿವೆ. ಆದ್ರೆ ಅವರ ಬಗ್ಗೆ ರಾಜ್ಯ bjp ನಾಯಕರು ತುಟಿಕ್ ಪಿಟಿಕ್ ಅಂತಿಲ್ಲ. ಆದ್ರೆ ಮೂಡ ಪ್ರಕರಣದ ಬಗ್ಗೆ ನಂದು ಒಂದಿರ್ಲಿ ಅಂತೇಳಿ ಹೇಳಿಕೆಗಳನ್ನ ಕೊಡೋಕೆ ನಾ ಮುಂದು ತಾಮುಂದು ಅಂತ ಬರೋ bjp ನಾಯಕರು ಮುನಿರತ್ನ ಅವರ ವಿಚಾರದಲ್ಲಿ ಅದೇಕೆ ಜಾಣ ಮೌನ ಅನುಸರಿಸುತ್ತಿದ್ದಾರೆ? ಮುನಿರತ್ನ ಅವರನ್ನ ಕಂಡ್ರೆ ರಾಜ್ಯ ಬಿಜೆಪಿಯ ನಾಯಕರು ಗಡಗಡ ನಡುಗ್ತಿದ್ದಾರಾ? ಅದೆಷ್ಟು ರಾಜ್ಯ bjp ನಾಯಕರ ಸಿಡಿಗಳು ಮುನಿರತ್ನ ಅವರ ಬಳಿ ಇವೆ? ಈ ಬಗ್ಗೆ ಸಚಿವ priyank kharge ಕೇಳಿರೋ ಪ್ರಶ್ನೆಗೆ ರಾಜ್ಯ bjp ನಾಯಕರು ದಂಗಾಗಿ ಹೋಗಿದ್ದಾರೆ. ಕಮಲಕೋಟೆ ಕೊತ ಕೊತ ಕುದಿಯುವಂತಾಗಿದೆ. ಹಾಗಾದ್ರೆ ಕೇಂದ್ರ ಮತ್ತು ರಾಜ್ಯ ಬಿಜೆಪಿಯ ಸಾಲು ಸಾಲು ನಾಯಕರ ಮೇಲೆ ಎಫ್ಐಆರ್ ಆಗಿದ್ದು ಯಾವ್ಯಾವ ನಾಯಕರು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕು ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. bjp ನಾಯಕರು ಮುನಿರತ್ನ ಸಮರ್ಥನೆ ಮಾಡಿಕೊಳ್ಳೋದನ್ನ ನೋಡಿದ್ರೆ ನಿಮ್ಮದು ಸಿಡಿ ಏನಾದ್ರೂ ಇದೆಯೇ? ನೀವು ನೈತಿಕತೆ ಬಗ್ಗೆ ಮಾತನಾಡ್ತೀರಾ? ಮುನಿರತ್ನ ಅವರನ್ನ ಕಂಡ್ರೆ ನಿಮ್ಗೆ ಯಾಕೆ ಅಷ್ಟೊಂದು ಭಯ? ವೇದಿಕೆ ಮೇಲೆ ದಮ್ಮು ತಾಕತ್ತು ಅಂತ ಹೇಳಿ ಚುನಾವಣೆ ಸೋತ್ರೆ, ಈಗ ನಿಮ್ಮ ದಮ್ಮು ತಾಕತ್ತು ಎಲ್ಲಿ ಅಂತೇಳಿ ಸಚಿವ priyank kharge ಪ್ರಶ್ನೆ ಮಾಡಿದ್ದಾರೆ. ಈ ಕುರಿತು ಮಾಧ್ಯಮಗಳ ಜೊತೆ ಮಾತನಾಡಿರುವ priyank kharge, bjp ಕಾಲದಲ್ಲಿ ದೇವರಾಜ ಅರಸು ಟ್ರಕ್ ಟರ್ಮಿನಲ್ ಹಗರಣದ ಹಣ ದೆಹಲಿಗೆ ಹೋಗಿದೆ. ಒಂದು ವಾರದಲ್ಲಿ ಅದನ್ನು ನಿಮ್ಮ ಮುಂದೆ ಇಡುತ್ತೇವೆ. ಛಲವಾದಿ ನಾರಾಯಣ ಸ್ವಾಮಿ ಅವರ ಬಗ್ಗೆ ಯಾಕೆ ಮೌನ? ಮೇಲ್ಮನೆ ನಾಯಕರು ದಲಿತ ನಾಯಕರಿಗೆ ಶಿಕ್ಷಣ ನೀಡೋದಾಗಿ ಹೇಳಿ ಬಿರಿಯಾನಿ ಅಂಗಡಿ ತೆರೆದಿದ್ದಾರೆ. ಇದರ ಬಗ್ಗೆ bjp ಯಾಕೆ ಮಾತನಾಡ್ತಿಲ್ಲ ಅಂತೇಳಿ ಸಚಿವ priyank kharge ಗರಂ ಆಗಿದ್ದಾರೆ. ಇನ್ನ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, siddaramaiah ವಿಚಾರ ಮಾತನಾಡುವ ಪ್ರಹ್ಲಾದ್ ಜೋಶಿ ಅವರೇ, ನೀವು ಮುನಿರತ್ನ ಅವರ ಪ್ರಕರಣದಲ್ಲಿ ಮೌನವಾಗಿದ್ದಿದ್ದು ಯಾಕೆ? vijayendra ಹಾಗೂ ಆರ್ ಅಶೋಕ್ ಅವರು ಮುನಿರತ್ನ ಅವರನ್ನ ಸಮರ್ಥನೆ ಮಾಡಿಕೊಳ್ತಾರೆ, ನಿಮಗೆ ನಾಚಿಕೆ ಆಗೋದಿಲ್ವೇ ಅಂತಾನೂ priyank kharge ಪ್ರಶ್ನಿಸಿದ್ದಾರೆ. ಕಸದ ಮೇಲೆ ಹಣ ಮಾಡುವಾಗ ದಲಿತರ ನಿಂದನೆ, ಮಹಿಳೆಯರ ನಿಂದನೆ ಮಾಡುವ ವ್ಯಕ್ತಿ, ಎಚ್ಐವಿ ಸೋಂಕಿತ ಮಹಿಳೆಯರನ್ನ ಬಳಸಿ ಹನಿ ಟ್ರಾಪ್ ಮಾಡಿಸುವ ವ್ಯಕ್ತಿಯನ್ನ ಸಮರ್ಥಿಸಿಕೊಳ್ಳುತ್ತೀರಿ. ಇದೇನಾ bjp ಸಂಸ್ಕೃತಿ? ನೀವು ಹಿಂದೂ ಸಂಸ್ಕೃತಿ ರಕ್ಷಣೆ ಮಾಡುತ್ತೀರಾ? ವಿಕಾಸಸೌಧದಲ್ಲಿ ಅತ್ಯಾಚಾರ ಮಾಡುತ್ತೀರಾ? ಇದೇನಾ ನಿಮ್ಮ ಸಂಸ್ಕೃತಿ? ನೀವು ಧರ್ಮ ರಕ್ಷಕರ? ಇಂತಹವರನ್ನ ಪಕ್ಷದಿಂದ ಕಿತ್ತು ಬಿಸಾಕ್ಬೇಕು ಅಂತ ಯಾರಾದ್ರೂ ಒಬ್ಬರು ಮಾತನಾಡ್ತೀರಾ ಅಂತೇಳಿ bjp ನಾಯಕರ ವಿರುದ್ಧ ಸಚಿವ priyank kharge ಕೆಂಡಾಮಂಡಲವಾಗಿದ್ದಾರೆ. ನಮ್ಮ ವಿರುದ್ಧವೂ ಬಿಜೆಪಿಯವರು ತಮ್ಮ ಕಾರ್ಯಾಚರಣೆ ನಡೆಸಿದ್ದಾರೆ. ನಾವು ಅದಕ್ಕೆಲ್ಲ ಹೆದರೋದಿಲ್ಲ. ಕರಡಿ ಮೈ ಮೇಲಿರೋ ಕೂದಲಿನಷ್ಟು ಆರೋಪ ಹೊಂದಿರುವ ನೀವು ನಮ್ಮ ಬಳಿ ನೈತಿಕತೆ ಬಗ್ಗೆ ಮಾತನಾಡ್ತೀರಾ? ಬಿಜೆಪಿಯವರು ರಾಜ್ಯಪಾಲರ ಮೂಲಕ ಏನೆಲ್ಲ ಆಟ ಆಡ್ತೀರೋ ಆಡಿ, ನಾವು ಅದನ್ನ ಕಾನೂನಾತ್ಮಕವಾಗಿ ಎದುರಿಸುತ್ತೇವೆ. ನಾವು ಇದಕ್ಕೆಲ್ಲ ಅಂಜೋದಿಲ್ಲ. ನಮ್ಮ ಪಕ್ಷ ನೂರ ನಲವತ್ತು ವರ್ಷಗಳ ಕಾಲ ಹೋರಾಟ ಮಾಡಿಕೊಂಡು ಬಂದಿದ್ದು, ಇನ್ನೂ ನೂರ ನಲವತ್ತು ವರ್ಷಗಳ ಹೋರಾಟ ಮಾಡಿಕೊಂಡು ಸಾಗಲಿದೆ. ನಿಮ್ಮ ತತ್ವ ಸಿದ್ಧಾಂತದ ವಿರುದ್ಧ ಹೋರಾಟ ಮಾಡಿಕೊಂಡೇ ನಾವು ಬೆಳೆದಿದ್ದೇವೆ ಅಂತೇಳಿ ಸಚಿವ priyank kharge ಕಿಡಿಕಾರಿದ್ದಾರೆ. ಸಿಎಂ ಸಿದ್ದು ಪರ ಖರ್ಗೆ ಬ್ಯಾಟಿಂಗ್. ಬಿಜೆಪಿಗರು ರಾಜೀನಾಮೆ ಕೊಡೋದು ಯಾವಾಗ?
bjp ನಾಯಕರಿಗೆ ನೈತಿಕತೆ ಇದೆಯಾ? ಸಿಎಂ siddaramaiah ನವರ ಮೇಲೆ ನೇರ ಆರೋಪ ಇಲ್ಲದಿದ್ರೂ ಅವರ ಮೇಲೆ ವಿನಾಕಾರಣ ಆರೋಪ ಹೊರಿಸಿ ಅವರನ್ನ ಎ ಒನ್ ಆರೋಪಿ ಅಂತ ಮಾಡಲಾಗಿದೆ. ಜೊತೆಗೆ siddaramaiah ಸಿಎಂ ಹುದ್ದೆಗೆ ರಾಜೀನಾಮೆ ಕೊಡಬೇಕು ಅಂತೇಳಿ bjp ನಾಯಕರು ಪಟ್ಟು ಹಿಡಿಯುತ್ತಿದ್ದಾರೆ. siddaramaiah ನವರ ಮೇಲೆ ಎಫ್ಐಆರ್ ಆಗಿದ್ದಕ್ಕೆ ಅವರು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕು ಅನ್ನೋದೇ ನಿಜವಾದ್ರೆ ಕಮಲದಳ ಪಕ್ಷಗಳ ಸಾಲು ಸಾಲು ನಾಯಕರ ಮೇಲೆ ವಿವಿಧ ಪ್ರಕರಣಗಳ ಅಡಿಯಲ್ಲಿ ಎಫ್ಐಆರ್ಗಳು ದಾಖಲಾಗಿವೆ. ನೈತಿಕ ಹೊಣೆ ಹೊತ್ತು ಮೊದಲು ನೀವೆಲ್ಲ ರಾಜೀನಾಮೆ ಕೊಡಿ ಅಂತೇಳಿ ಸಚಿವ priyank kharge ಕಿಡಿಕಾರಿದ್ದಾರೆ. ಜೊತೆಗೆ ಎಫ್ಐಆರ್ ದಾಖಲಾಗಿರೋ ಕಮಲದಳ ನಾಯಕರ ಪಟ್ಟಿ ಬಿಡುಗಡೆ ಮಾಡಿರೋ priyank kharge ಬಿಜೆಪಿಯ ಸಾಲು ಸಾಲು ನಾಯಕರ ರಾಜೀನಾಮೆಗೆ ಪಟ್ಟು ಹಿಡಿದಿದ್ದಾರೆ. ಬಿಜೆಪಿಯ ಚುನಾವಣಾ ಬಾಂಡ್ ಅಕ್ರಮ, ವಿತ್ತ ಸಚಿವೆ ಪ್ಲಸ್ ನಾಲ್ವರ ರಾಜೀನಾಮೆ ಯಾವಾಗ? ಈಗಾಗಲೇ ಚುನಾವಣಾ ಬಾಂಡ್ ವಿಚಾರದಲ್ಲಿ ಸುಲಿಗೆ ಮಾಡಲಾಗುತ್ತಿದೆ ಅಂತೇಳಿ ಸುಪ್ರೀಂ ಕೋರ್ಟ್ ಆದೇಶದಲ್ಲಿ ಉಲ್ಲೇಖಿಸಿದೆ. ಕಂಪನಿಗಳ ಮೇಲೆ ಸಿಬಿಐ, IT, ಇಡಿ ದಾಳಿ ನಡೆದ ಬೆನ್ನಲ್ಲೇ ಚುನಾವಣಾ ಬಾಂಡ್ ಖರೀದಿಸಲಾಗಿದೆ. ಬಾಂಡ್ ಖರೀದಿ ಮಾಡಿದ ಬಳಿಕ ಪ್ರಕರಣ ಮರೆಯಾಗುತ್ತಿದೆ ಅಂತೇಳಿ ಸಚಿವ priyank kharge ಕಿಡಿಕಾರಿದ್ದಾರೆ. ಈ ಪ್ರಕರಣದಲ್ಲಿ ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್, ಇಡಿ ಅಧಿಕಾರಿಗಳು, bjp ಮಾಜಿ ರಾಜ್ಯಾಧ್ಯಕ್ಷ ನಳಿನ್ ಕುಮಾರ್ ಕಟೀಲ್, ಹಾಲಿ ರಾಜ್ಯಾಧ್ಯಕ್ಷ vijayendra, ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾ ವಿರುದ್ಧ ಕೂಡ ಎಫ್ಐಆರ್ ದಾಖಲಿಸಲು ನ್ಯಾಯಾಲಯ ಅವಕಾಶ ನೀಡಿದೆ. ಅಸಂವಿಧಾನಿಕವಾದ ಚುನಾವಣಾ ಬಾಂಡ್ನಲ್ಲಿರುವವರು ಕ್ರಿಮಿನಲ್ ಆರೋಪಿಗಳಾಗಿದ್ದು ಇವರ ವಿರುದ್ಧ ಸೂಕ್ತ ತನಿಖೆ ನಡೆಯಬೇಕು ಅಂತೇಳಿದ್ದಾರೆ. ಜೊತೆಗೆ ಪ್ರಧಾನಿ narendra modi ಅವರ ಸಂಪುಟದಲ್ಲಿ ಇಪ್ಪತ್ಮೂರು ಸಚಿವರ ವಿರುದ್ಧ ಎಫ್ಐಆರ್ ದಾಖಲಾಗಿದ್ದು ಕುಮಾರಸ್ವಾಮಿ ಅವರು ಸೇರಿದಂತೆ ಇವರೆಲ್ಲರೂ ತಮ್ಮ ಪ್ರಕರಣಗಳಲ್ಲಿ ಎ ಒನ್ ಆಗಿದ್ದಾರೆ. ಎರಡು ಸಾವಿರದ ಹನ್ನೊಂದರ ಡಿನೋಟಿಫಿಕೇಶನ್ ಪ್ರಕರಣದಲ್ಲಿ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಎ ಒನ್ ಆಗಿದ್ದಾರೆ. ಎ ಟು ಪೂಜ್ಯ ಅಪ್ಪಾಜಿ ಅವರಿದ್ದಾರೆ ಅಂತೇಳಿ ಸಚಿವ priyank kharge ಕಿಡಿಕಾರಿದ್ದಾರೆ. ಬಿಜೆಪಿಯ ಐನೂರ ಎಪ್ಪತ್ತೆರಡು ಕೋಟಿ ರೂಪಾಯಿಯ ಚುನಾವಣಾ ಬಾಂಡ್ ಅನ್ನ ಮೂವತ್ಮೂರು ಕಂಪನಿಗಳು ಖರೀದಿ ಮಾಡಿದ್ದು ಈ ಕಂಪನಿಗಳ ಲಾಭ ಶೂನ್ಯವಾಗಿದೆ. ಒಟ್ಟಾರೆ ನಷ್ಟದ ಪ್ರಮಾಣ ಒಂದು ಲಕ್ಷ ಕೋಟಿ ರೂಪಾಯಿಗಳಷ್ಟಿದೆ. ಇನ್ನು ಆರು ಕಂಪನಿಗಳು ಲಾಭಕ್ಕಿಂತ ಅಧಿಕ ದೇಣಿಗೆ ನೀಡಿವೆ. ಇದೇ ರೀತಿ ಮೂರು ಕಂಪನಿಗಳಿಗೆ ಲಾಭವಿದ್ರೂ ನಷ್ಟ ತೋರಿಸಿದ್ದಾರೆ. ಆದ್ರೆ ಬಿಜೆಪಿಗೆ ನೂರ ತೊಂಬತ್ಮೂರು ಕೋಟಿ ರೂಪಾಯಿ ದೇಣಿಗೆ ನೀಡಿದ್ದಾರೆ ಅಂತೇಳಿ ಖರ್ಗೆ ಲೆಕ್ಕ ಕೊಟ್ಟಿದ್ದಾರೆ. ಇನ್ನು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ರಾಹುಲ್ ಗಾಂಧಿ ಹಾಗೂ ಸೋನಿಯಾ ಗಾಂಧಿ ವಿರುದ್ಧ ಮನಿ ಲ್ಯಾಂಡ್ರಿಂಗ್ ಆರೋಪದ ಬಗ್ಗೆ ಪ್ರತಿಕ್ರಿಯಿಸಿರುವ ಅವರು, ಇಷ್ಟು ವರ್ಷ ನೀವೇನ್ ಬೆಟ್ಟು ಚೀಪುತ್ತಾ ಕೂತಿದ್ರ ಅಂತೇಳಿ ಪ್ರಶ್ನಿಸಿದ್ದಾರೆ. ಹಾಗಾದ್ರೆ ಸಿಎಂ siddaramaiah ನವರ ಮೇಲೆ ಎಫ್ಐಆರ್ ದಾಖಲಾದ ತಕ್ಷಣ ರಾಜೀನಾಮೆಗೆ ಪಟ್ಟು ಹಿಡಿಯುತ್ತಿರೋ bjp ನಾಯಕರಿಗೆ ನೈತಿಕತೆ ಇದೆಯಾ? ಬಿಜೆಪಿಯ ಮೇಲಿಂದ ಕೆಳಗಿನವರಿಗೆ J P Nadda, Nirmala Sitharaman, Kumaraswamy, by vijayendra ಇವರೆಲ್ಲರ ಮೇಲೂ ಎಫ್ಐಆರ್ಗಳು ದಾಖಲಾಗಿವೆ. ಇವರೆಲ್ಲ ನೈತಿಕ ಹೊಣೆ ಹೊತ್ತು ತಮ್ಮ ಹುದ್ದೆಗಳಿಗೆ ಅದ್ಯಾವಾಗ ರಾಜೀನಾಮೆ ಕೊಡ್ತಾರೆ? ತಮ್ಮ ಬುಡಕ್ಕೆ ಬಿದ್ದಿರೋ ಬೆಂಕಿಯನ್ನು ಆರಿಸಿಕೊಳ್ಳೋದನ್ನ ಬಿಟ್ಟು ಸಿಎಂ ಸಿದ್ದು ಬುಡಕ್ಕೆ ಬರ್ತಾ ಇರೋ bjp ನಾಯಕರ ನಡೆಯ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.